ಸಂತೋಷ ಆಗುತ್ತೆ. ಸೊ ಹುಸೇನ್ದೇನೋ ಒಂದು ರಾಂಗ್ ಹೆಸರಿತ್ತು, ಏನೋ ಇತ್ತು, ಅವ್ರ ತಂದೆ ಬಂದು ಅದನ್ನು ಬದಲಾವಣೆ ಮಾಡಿ ನನ್ನ ಹುಸೇನ್ ಅಂತಲೇ ಬೇಕು ಅಂತೇಳಿ ಆ ಹೆಸರನ್ನು ಅವ್ರ ತಂದೆ ಅಮೀರಣ್ಣವರು ಇದು ಮಾಡಿದರು. ಆಮೇಲೆ ಏನು ಇವತ್ತು ರಕ್ಷಣಾ ವೇದಿಕೆ ರಾಜ್ಯ ಅಧ್ಯಕ್ಷದ ಟಿಎ ನಾರಾಯಣಗೌಡ ಅವರು ನನ್ನ ಮೊಟ್ಟ ಮೊದಲ ಬಾರಿಗೆ ಮುಳಬಾಗಿಲಲ್ಲಿ ಸನ್ಮಾನ ಮಾಡಿದರು. ಅನಂತರ ನೂರಾರು ನನಗೆ ಆದವು ಸನ್ಮಾನಗಳು. ಅದರಲ್ಲಿ ದೊಡ್ಡರಂಗೇಗೌಡರು, ಚಲನಚಿತ್ರ ಗೀತೆಗಳು ಬರ್ತಕ್ಕಂಥ ದೊಡ್ಡ ರಂಗೇಗೌಡ ಇದ್ದು, ಆಮೇಲೆ ರಾಜ್ಕುಮಾರ್ ಜೊತೆಯಲ್ಲಿ ಕಾಡಿಗೆ ಹೋಗಿದ್ದ, ಅವ್ರ ಹೆಸರು ನಾಗಪ್ಪ, ಅವರು ಸಹ ನನಗೆ ಸನ್ಮಾನ ಮಾಡಿದರು ನೋಡಿ. ಅಂತ ನಾಗಪ್ಪ ಮಾರಡಿಗಿ, ಅವರ ಹೆಸರು ನಾಗಪ್ಪ ಮಾರಡಿಗಿ. ರಾಜ್ಕುಮಾರ್ ಯಾವತ್ತೂ ತಲೆ ಕಡಿಬೇಕಾಯಿತು ವೀರಪ್ಪನಾಥನ. ಆ ನೈಟಲ್ಲಿ ಹೊರಗಡೆ ಇಲ್ಲಿ ಹೋಗಿ ಬರ್ತೀನಿ ಪಾಸ್ಗೆ ಅಂತೇಳಿ ಹೋದವರು ಮತ್ತೆ ಕಾಡಲ್ಲಿ ತಪ್ಸ್ಕೊಂಬಂದು ಯಾವ ನೈಟೆಲ್ಲ ಓಡಾಡಿ ಲಾಸ್ಟ್ಗೆ ಒಂದು ಬಸ್ ರೋಡನ್ನು ಹಿಡಿದು ಬಸ್ಸನ್ನು ಕೈಗಳಿಟ್ಟು ಅಡ್ಡ ಮಾಡಿ ಪಾಪ ತಪ್ಸ್ಕೊಂಬಂದರು ಅಂತ ಅವರೆಲ್ಲ ನನಗೆ ಮೊಟ್ಟ ಮೊದಲಿಗೆ ಸನ್ಮಾನ ಮಾಡಿದರು. ನಿಜವಾಗ್ಲೂ ನಾರಾಯಣಗೌಡರನ್ನು ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೇಬೇಕು. ನಾವು ಕನ್ನಡ ಕಾರ್ಯಕ್ರಮಕ್ಕೆ ಕನ್ನಡ ಮೊದಲಿಂದ ನಾವು ಕನ್ನಡಕ್ಕಾಗಿ ಹೋರಾಟ ಮಾಡಿದವರು. ನೀವು ಕನ್ನಡ ಚಲನಚಿತ್ರ ಏನಾದರೂ ಹಾಕಿದರೆ ಸಗಣಿ ಹೊಡಿತಾಯಿದ್ರು ಮುಳಬಾಗ್ಲಲ್ಲಿ. ಭಾಳಷ್ಟು ತೆಲುಗುಮಯವಾಗಿತ್ತು ಮುಳಬಾಗ್ಲು ಟೌನ್ನಲ್ಲೇ. ನಾವೆಲ್ಲ ಕನ್ನಡಕ್ಕಾಗಿ ರಾಜ್ಕುಮಾರನ ಭಕ್ತರಾಗಿ ಕೆಲಸ ಮಾಡಿ ಮತ್ತು ಕನ್ನಡಕ್ಕಾಗಿ ಹೋರಾಟ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಾರಾಯಣಗೌಡರ ಒಂದು ಗುಂಪಿನ ಹುಸೇನ್ ಅವರು ಅಧ್ಯಕ್ಷರಾಗಿದೆ, ತುಂಬ ಸಂತೋಷ ಆಗುತ್ತೆ.